ಪ್ರಾದೇಶಿಕ ಪಕ್ಷಗಳ ನಾಯಕರಿಗೆ bjp ಗಾಳ. ಮಾತಿಗೆ ಬಗ್ಗಿದ್ರೆ ಚಿನ್ನ, ಇಲ್ಲ ಅಂದ್ರೆ ಗುನ್ನ ಸೂತ್ರ. ಹಿರಿಯ ನಾಯಕನಿಗೆ ಗಾಳ, BJPಗೆ ತಿರುಗುಬಾಣ. ಪ್ರಾದೇಶಿಕ ಪಕ್ಷಗಳ ನಾಯಕರಿಗೆ bjp ಗಾಳ ಹಾಕ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ಆದ್ರೆ ಇದೇ ಮೊದಲ ಸಲ ಆ ಒಬ್ಬ ಹಿರಿಯ ನಾಯಕನಿಗೆ ಗಾಳ ಹಾಕಿ bjp ಫೇಲ್ ಆಗಿದೆ. ಹಾಗಾದ್ರೆ ದೇಶದ ಪ್ರಾದೇಶಿಕ ಪಕ್ಷಗಳನ್ನ ಸರ್ವನಾಶ ಮಾಡೋದೇ BJPಗರ ಪ್ಲಾನ? JDS ಪಕ್ಷವನ್ನ ಮುಗಿಸಲು bjp ಸಜ್ಜಾಗಿದೆಯಾ? ಅಷ್ಟಕ್ಕೂ ಕರ್ನಾಟಕದಲ್ಲಿ JDS ಅನ್ನ ಪಳಗಿಸೋದಕ್ಕೆ bjp ಮಾಡ್ಕೊಂಡಿರೋ ಪ್ಲಾನ್ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಧಿಕಾರ ಬೇಕು BJPಗೆ, ಜನಾದೇಶದಿಂದ ಅಧಿಕಾರ ಬೇಕಾಗಿಲ್ಲ, ಬದಲಿಗೆ ಅಡ್ಡದಾರಿಯಲ್ಲಿ ಅಧಿಕಾರ ಬೇಕಾಗಿದೆ. ಅಧಿಕಾರಕ್ಕಾಗಿ bjp ನಾಯಕರು ಮಾಡ್ತಾ ಇರೋ ಕಸರತ್ತುಗಳು ಒಂದ ಎರಡ. ಕೆಲವು ರಾಜ್ಯಗಳಲ್ಲಿ ಆಪರೇಷನ್ ಕಮಲ, ಮತ್ತೆ ಕೆಲವು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳ ಜೊತೆ ದೋಸ್ತಿ, ಇನ್ನು ಕೆಲವು ಕಡೆ ಪ್ರಾದೇಶಿಕ ಪಕ್ಷಗಳನ್ನು ತುಂಡು ತುಂಡು ಮಾಡಿ ಪ್ರತ್ಯೇಕ ಬಣದ ಜೊತೆ ಸರ್ಕಾರ ರಚಿಸೋದು, ಮತ್ತೆ ಕೆಲವು ರಾಜ್ಯಗಳಲ್ಲಿ ರಾಜ್ಯಪಾಲರ ಮೂಲಕ BJPಯೇತರ ಪಕ್ಷಗಳ ಸರ್ಕಾರಗಳನ್ನು ಉರುಳಿಸಲು ಯತ್ನಗಳು ನಡೆಯುತ್ತಿವೆ. ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ I T, E D ಮತ್ತು ಸಿಬಿಐಗಳನ್ನು ಚೂಬಿಟ್ಟು BJPಯೇತರ ಮತ್ತು ಪ್ರಾದೇಶಿಕ ಪಕ್ಷಗಳ ನಾಯಕರನ್ನ ಬುಟ್ಟಿಗೆ ಹಾಕಿಕೊಳ್ತಿದೆ bjp. ಸದ್ಯ ಕರ್ನಾಟಕದಲ್ಲೂ JDS ಅನ್ನ ನೈಸ್ ಮಾಡಿ ದೋಸ್ತಿ ಮಾಡಿಕೊಂಡಿರೋದು bjp ಸ್ಟ್ರಾಂಗ್ ಆಗೋದಕ್ಕೆ ವಿನಃ JDSಗೆ ಅನುಕೂಲ ಮಾಡಿಕೊಳ್ಳಲು ಅಲ್ಲ. ಹಾಗಾದ್ರೆ ಕರ್ನಾಟಕದಲ್ಲಿ bjp JDS ಅನ್ನ ಹೇಗೆ ಬಳಸಿಕೊಳ್ತಿದೆ? ಮುಂದೆ ಕರ್ನಾಟಕದಲ್ಲಿ JDS ಪಕ್ಷ ಇರುತ್ತಾ ಇಲ್ವಾ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಜಾರ್ಖಂಡ್ ರಾಜ್ಯದಲ್ಲಿ ಈ ವರ್ಷ ವಿಧಾನಸಭಾ ಚುನಾವಣೆ ನಡೆಯುತ್ತಿದ್ದು, ಅಲ್ಲಿ BJPಯ ಆಪರೇಷನ್ ಕಮಲ ಫೇಲ್ ಆಗಿದ್ದು ಹೇಗೆ ಅನ್ನೋದನ್ನ ನೀವು ನೋಡ್ಲೇಬೇಕು. ಜಾರ್ಖಂಡ್ ವಿಧಾನಸಭೆ ಚುನಾವಣೆ ಸಮಯದಲ್ಲಿ ಆ ರಾಜ್ಯದಲ್ಲಿ ಮಹತ್ವದ ರಾಜಕೀಯ ಬೆಳವಣಿಗೆ ನಡೆದಿದೆ. ಅಲ್ಲಿನ ಪ್ರಾದೇಶಿಕ ಪಕ್ಷ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನು ನೈಸ್ ಮಾಡಿ ಚುನಾವಣಾ ಪೂರ್ವ ದೋಸ್ತಿ ಕುದುರಿಸಿಕೊಳ್ಳಲು bjp ಯತ್ನಿಸಿತ್ತು. ಆದ್ರೆ ಕಾಂಗ್ರೆಸ್ ಜೊತೆ ಸೇರಿ ಅಧಿಕಾರ ನಡೆಸುತ್ತಿರೋ ಜಾರ್ಖಂಡ್ ಮುಕ್ತಿ ಮೋರ್ಚಾ BJPಯನ್ನ ಹೊರಗಿಟ್ಟಿದೆ. ಹೀಗಾಗಿ ಹಲವು ಸಲ ಸರ್ಕಾರವನ್ನ ಪತನಗೊಳಿಸಲು ಯತ್ನಿಸಿ ಕೈ ಸುಟ್ಟುಕೊಂಡಿದ್ದ bjp ಈಗ ಕೊನೆಗೂ ಜೆಎಂಎಂ ಪಕ್ಷದ ಒಳಜಗಳವನ್ನ ಎನ್ಕ್ಯಾಶ್ ಮಾಡಿಕೊಳ್ಳಲು ಪ್ಲಾನ್ ಮಾಡಿದೆ. ಹೌದು ವೀಕ್ಷಕರೇ, ಈ ಹಿಂದೆ ಅಕ್ರಮ ಹಣ ಸಿಕ್ಕ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದ ಹೇಮಂತ್ ಸೊರೆನ್ ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಚಂಪೈ ಸೊರೆನ್ ಅವರನ್ನ ಸಿಎಂ ಆಗಿ ಆಯ್ಕೆ ಮಾಡಿದ್ರು. ಆನಂತರ ಕಳೆದ ತಿಂಗಳು ಹೇಮಂತ್ ಸೊರೆನ್ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದು, ಬಂದ ಕೂಡಲೇ ಚಂಪೈ ಸೊರೆನ್ ರಾಜೀನಾಮೆ ನೀಡುವಂತೆ ಮಾಡಿ ತಾವು ಮತ್ತೆ ಸಿಎಂ ಆಗಿ ಸರ್ಕಾರ ರಚನೆ ಮಾಡಿದ್ರು. ಇದರಿಂದ ತೀವ್ರ ಮನನೊಂದಿದ್ದ ಚಂಪೈ ಸೊರೆನ್ಗೆ bjp ಗಾಳ ಹಾಕಿತ್ತು. ಆದ್ರೆ ಚಂಪೈ ಸೊರೆನ್ bjp ಆಫರ್ ಅನ್ನು ತಿರಸ್ಕರಿಸಿದ್ದಾರೆ. ಜೊತೆಗೆ ಹೊಸ ರಾಜಕೀಯ ಪಕ್ಷ ಕಟ್ಟೋದಾಗಿ ಹೇಳಿದ್ದಾರೆ. ಇದು ಅಲ್ಲಿನ bjp ನಾಯಕರ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದಂತಾಗಿದೆ. ನಿಮ್ಗೆ ಗೊತ್ತಿರಲಿ, ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರನ್ನ ಅದೇಗೆ bjp ಜೈಲಿಗೆ ಕಳಿಸಿದೆಯೋ ಅದೇ ರೀತಿ ಜಾರ್ಖಂಡ್ ಸಿಎಂ ಆಗಿದ್ದ ಹೇಮಂತ್ ಸೊರೆನ್ ಅವರನ್ನು bjp ಜೈಲಿಗೆ ಕಳಿಸಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಯತ್ನಿಸಿತ್ತು. ಆದ್ರೆ ಜಾರ್ಖಂಡ್ ಮತ್ತು ದಿಲ್ಲಿಯಲ್ಲಿ bjp ಬೇಳೆ ಬೇಯುತ್ತಿಲ್ಲ. ಹೀಗಾಗಿ ಅದೇ ಅಸ್ತ್ರವನ್ನ ಕರ್ನಾಟಕದಲ್ಲೂ bjp ಪ್ರಯೋಗಿಸುತ್ತಿದೆ. ಅಂದ್ರೆ siddaramaiah ನವರನ್ನ muda ಪ್ರಕರಣದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಿ ಸರ್ಕಾರವನ್ನ ಉರುಳಿಸುವ ಪ್ರಯತ್ನವನ್ನ ನಡೆಸುತ್ತಿದ್ದಾರೆ bjp ನಾಯಕರು ಅನ್ನೋ ಮಾತುಗಳಿವೆ. ಆದ್ರೆ ನಿಷ್ಕಳಂಕ siddaramaiah ನವರ ಮುಂದೆ bjp ಬೇಳೆ ಬೇಯುತ್ತಿಲ್ಲ ಅನ್ನೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಸದ್ಯ ಕರ್ನಾಟಕದಲ್ಲಿ JDS ಜೊತೆ ದೋಸ್ತಿ ಮಾಡಿಕೊಂಡಿರೋ bjp ಅಸಲಿ ಪ್ಲಾನ್ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತದ ಮೇಲೆ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು ಅನ್ನೋದು.
ಇತ್ತ ಕುಮಾರಸ್ವಾಮಿ ಅವರನ್ನ ಕೇಂದ್ರದ ಮಂತ್ರಿ ಮಾಡಿ ಹಳೆ ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿ ಅವರ ಮುಂದಾಳತ್ವದಲ್ಲೇ BJP ಬೇರುಗಳನ್ನ ಸ್ಟ್ರಾಂಗ್ ಮಾಡೋದು BJPಯ ಅಸಲಿ ಲೆಕ್ಕಾಚಾರ. ಕೆಲ ವಿಶ್ಲೇಷಣೆಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಮಲದಳ ದೋಸ್ತಿ ಮುಂದುವರೆದ್ರೆ ಕರ್ನಾಟಕದಲ್ಲಿ JDS ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳೋದು ಗ್ಯಾರಂಟಿ. ಹಳೆ ಮೈಸೂರು ಭಾಗವನ್ನ BJP ಕಬ್ಜಾ ಮಾಡಿದ್ರೆ ಈ ಸಲ ಹತ್ತೊಂಬತ್ತು ಸೀಟು ಗೆದ್ದಿದ್ದ JDS ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಹತ್ತು ಸೀಟುಗಳನ್ನು ಕೂಡ ದಾಟಲ್ಲ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಇನ್ನ JDS ಜೊತೆ ದೋಸ್ತಿ ಮಾತುಗಳನ್ನಾಡ್ತಿದ್ರು BJP ನಾಯಕರು ಹಾಸನದಲ್ಲಿ ದಳ ಜೊತೆ ಜಿದ್ದು ಸಾಧಿಸುತ್ತಿರೋ ಅಲ್ಲಿನ ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಮೂಲಕ ಪಕ್ಷದ ಬೇರುಗಳನ್ನ ಗಟ್ಟಿಗೊಳಿಸ್ತಾ ಇರೋದು ನಿಜಕ್ಕೂ ವಿಶೇಷ. ಆದ್ರೆ BJPಗರ ಈ ಪ್ಲಾನ್ JDS ನಾಯಕರಿಗೆ ಗೊತ್ತಿಲ್ಲ ಅಂತೇನೂ ಇಲ್ಲ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ BJP ದಳವನ್ನ ತುಳಿದ್ರು ಪಕ್ಷದ ಅಸ್ತಿತ್ವಕ್ಕಾಗಿ BJP ಬಿಟ್ಟರೆ JDSಗೆ ಗತಿ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. BJP ದೋಸ್ತಿಯನ್ನ ಕೈಚೆಲ್ಲಿದ್ರೆ ದಳದ ಪರಿಸ್ಥಿತಿ ಕರ್ನಾಟಕದಲ್ಲಿ ಮತ್ತಷ್ಟು ಪಾತಾಳಕ್ಕೆ ಬೀಳೋದು ಗ್ಯಾರಂಟಿ. ಮತ್ತು ಇಂಟ್ರೆಸ್ಟಿಂಗ್ ಏನಂದ್ರೆ BJP ನಾಯಕರು ಮೂಡ ಪ್ರಕರಣದಲ್ಲಿ ಸಿದ್ದುಗೆ ಗುರಿ ಇಟ್ಟಿದ್ರು, ಅವರ ಅಸಲಿ ಟಾರ್ಗೆಟ್ JDS ಅನ್ನೋ ಮಾತುಗಳು ಕೇಳಿಬರ್ತೇವೆ. ಹೀಗಾಗಿ JDS BJP ಜೊತೆ ಮುಂದಿನ ದಿನಗಳಲ್ಲಿ ಅದೇಗೆ ದೋಸ್ತಿಯನ್ನ ಉಳಿಸಿಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. BJP ನಾಯಕರ ಈ ಸೀಕ್ರೆಟ್ ಆಪರೇಷನ್ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.